ಸೀಟ್ಗಳು ಬರ್ತಾರ ರಾಜ್ಯದಲ್ಲಿ ಇಪ್ಪತ್ತೆರಡರಿಂದ ಇಪ್ಪತ್ತೈದು ಸೀಟ್ ಬರ್ತವೆ ಅಂತ ಹೇಳ್ತಾ ಇದ್ದೀವಿ. ಸೊ ಇದ್ರ ಬಗ್ಗೆ ನೀವೇನು?
ಖಂಡಿತ ಇವತ್ತು ಇಂಡಿಯಾ ಟುಡೇ ಎಕ್ಸಿಟ್ ಪೋಲ್ ಏನು ಹೊರಗಡೆ ಬಂದಿದೆ, ಇವತ್ತು ನಮ್ಮ ನಿರೀಕ್ಷೆ ಹತ್ರ ಹತ್ರ ಇದೆ. ಯಾಕಂದರೆ ನಾವು ಕರ್ನಾಟಕದಲ್ಲಿ ಎನ್ ಡಿ ಎ ಮೈತ್ರಿಕೂಟ ಎರಡೂ ಇವತ್ತು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಜೊತೆಯಲ್ಲೇ ನಾವು ಫೈಟ್ ಮಾಡಿದ್ದೀವಿ. ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಟಾರ್ಗೆಟ್ ಇಟ್ಟಿದ್ದೆವು. ಅದರಲ್ಲಿ ಒಂದು ಎರಡು ಮೂರು ಸೀಟು ಏನಾರು ಹೆಚ್ಚು ಕಮ್ಮಿ ಆದರೂ ಆಗ್ಬೋದು, ಅದೇನು ಇದು ಅಲ್ಲ. ಬಟ್ ಇವತ್ತು ನೋಡಿದರೆ ಇವತ್ತು ಇವ್ರದ್ದೇನು ಗ್ಯಾರಂಟಿಗಳು, ಇವ್ರದ್ದೇನು ದುಡ್ಡು, ಆ ತೋಳುಬಲ, ಹಣಬಲ ಎಲ್ಲ ತಗೊಂಡು ನಾವು ಇಪ್ಪತ್ತು ಸೀಟು ನಾವು ಬರ್ತೀವಿ ಎಂಬ ಒಂದು ಅಹಂನಿಂದೇನು ಹೊರಟಿದ್ರು, ಅದು ಇವತ್ತು ಎಕ್ಸಿಟ್ ಪೋಲಲ್ಲಿ ನುಚ್ಚು ನೂರಾಗಿದೆ. ಮತ್ತು ಇವತ್ತು ದೇಶದಲ್ಲಿ ಇವತ್ತು ಮತ್ತೆ ಎನ್ ಡಿ ಎ ಸರ್ಕಾರ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಇವತ್ತು ಬರ್ತಾ ಇದೆ. ಮತ್ತೆ ಮೂರನೇ ಬಾರಿನೂ ಇವತ್ತು ದೇಶ ಮುನ್ನಡೆಸ್ಲಕ್ಕ ನರೇಂದ್ರ ಮೋದಿಜಿಯವ್ರ ಕೈ ಬಲಪಡಿಸ್ತಾ ಇದ್ದಾರೆ ಜನ, ಇವತ್ತು ದೇಶ ಜನ ಅಂತೇಳಿ ನಾ ಹೇಳಕ್ ಬಯಸ್ತೀನಿ. ಇಲ್ಲ ನೋಡಿ, ಹಿಂದೇನೂ ಇವತ್ತ ಯಾವ ಗ್ಯಾರಂಟಿ ಇವರು ಸುಳ್ಳೊಂದು ಸೊಗಡೊಂದು ಹೇಳಿ ಇವತ್ತು ಜನರಿಗೆ ಯಾವ ರೀತಿ ಮರಳು ಮಾಡಿ ಆ ಇವ್ರು ಸರ್ಕಾರ ಏನೋ ತಂದಿದಾರ. ಸರ್ಕಾರ ತಂದಿನ ಬಾದ್ ಇವತ್ತಿನವರೆಗೆ ಯಾವ ಸ್ಕೂಲ್ ಬಗ್ಗೆದ ಲೆಕ್ಕ ಹಾಕಿಲ್ಲ, ಯಾವ ಹಾಸ್ಪಿಟಲ್ ಬಗ್ಗೆದ ಲೆಕ್ಕ ಹಾಕಿಲ್ಲ. ಅದು ಅರ್ಧಂಬರ್ಧ ಗ್ಯಾರಂಟಿಗಳು ಕೊಟ್ಟು ತಂದೆ ಆದಂಥ ತಾನಾಶಾಹಿ ಅಪ್ಲೆ ಸರ್ಕಾರ ನಡೆಸ್ಕೊಂಡು ಇವತ್ತು ರಾಜ್ಯದಲ್ಲಿ ಯಾವ ರೀತಿ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ, ರಾಜ್ಯದ ಜನತೆ ದುಡ್ಡು ವರ್ಗಾವಣೆ ಆಗಿ ತೆಲಂಗಾಣ ಅಂಥದ್ರಲ್ಲಿ ಹೋಗಿ ಯಾವ್ಯಾವ ಪಾರ್ಟಿಗೆ ಹೋಗ್ತಾ ಇದೆ, ಇವತ್ತು ಮುಂದಿನ ದಿನಗಳಲ್ಲಿ ತನಿಖೆ ಆಗುತ್ತೆ. ಇಷ್ಟೇ ಅಲ್ಲ, ಈ ಸರ್ಕಾರ ಅವೋಗತಿಯಲ್ಲಿ ಹೋಗುತ್ತೆ ಮುಂದೆ ಲೆಕ್ಕ ಹಾಕಿ.
ಅಂದರೆ ಈಗ ಜೆ ಡಿ ಎಸ್ ಕೂಡ ಒಂದಲ್ಲ ನಾಲ್ಕು ಸೀಟ್ ಬರ್ತೇವೆ ಅಂತೇಳಿ ಸರ್ವೇಲಿ ಬರ್ತಾ ಇದೆ.
ಇಲ್ಲ, ಒಳ್ಳೇದು. ಈಗ ನಾವು ನಿಂತಿದ್ದೇವೆ ಮೂರು ಸೀಟು, ಎರಡರಿಂದ ಮೂರು ಬರುತ್ತೆ ಅಂತೇಳಿ ಇವತ್ತು ಎಲ್ಲದರಲ್ಲಿ ಬರ್ತಾ ಇದೆ. ಹಂಗಾಗಿ ನಮಗೂ ಭಾಳ ಸಂತೋಷ ಆಗುತ್ತೆ, ನಮ್ಮ ಸೀಟ್ಗಳು ಬರುತ್ತೆ.
ಕುಮಾರಸ್ವಾಮಿ ಅವರು ಆಗ್ತಾರೆ ಕೇಂದ್ರ ಸಚಿವರು.
ಖಂಡಿತ ಇವತ್ತು ಕುಮಾರಸ್ವಾಮಿಯವರು ಇವತ್ತು ಅವರು ಇವತ್ತು ಒಂದು ಶಾಸಕರಾಗಿ ನಮ್ಮ ಅಪೋಸಿಷನ್ ಲೀಡ್ರಾಗಿ ಇವತ್ತು ಲೋಕಸಭೆಗೆ ನಿಂತಿದ್ದಾರೆ ಅಂತಂದರೆ ರಾಜ್ಯದ ಜನತೆ ಹಿತದೃಷ್ಟಿನಿಂದ, ರಾಜ್ಯದ ಕೆಲವು ಬೆಳವಣಿಗೆ ದೃಷ್ಟಿನಿಂದ ಇವತ್ತು ಅವ್ರು ನಿಂತಿದ್ದಾರೆ. ಖಂಡಿತ ಮೋದಿಜಿಯವರ ನೇತೃತ್ವದಲ್ಲಿ ಅವ್ರಿಗೆ ಒಳ್ಳೆಯ ಸ್ಥಾನಮಾನ ಇವತ್ತು ದೇಶದಲ್ಲಿ ಸಿಗುತ್ತೆ. ಅದರಿಂದ ನಮ್ಮ ಕರ್ನಾಟಕ ಒಳ್ಳೆಯದಾಗುತ್ತೆ ಅಂತ ಹೇಳಕ್ಕೆ ಬಯಸ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಇವತ್ತು ಇಡೀ ರಾಜ್ಯದ ಜನತೆ ಇವತ್ತು ತಿಳ್ಕೋಬೇಕಾಗಿದೆ.
ನಮ್ಮ ಅಕೌಂಟ್ನಿಂದ ಎಲ್ಲಾರ ಒಂದು ಇಪ್ಪತ್ತೈದು ಸಾವಿರ ಯಾರಿಗಾರ ಕೊಟ್ಟಿದ್ರೆ ಎಲ್ಲಿ ಹೋಯ್ತು ಎಲ್ಲಿಲ್ಲ ಅಂತ ಹತ್ತು ನಮೂನ ಯಾರಿಗೆ ಕೊಟ್ರಿ ಅಂತ ಎನ್ಕ್ವೈರಿ ಆಗ್ತವ.
ಎಸ್
ಇವತ್ತು ಸರ್ಕಾರ ದುಡ್ಡು ನೂರು ನೂರು ಕೋಟಿ ವರ್ಗಾವಣೆ ಆಗ್ತದ, ಎದಕ್ಕಾಗ್ಯದ ಅಂತ ಇನ್ನೂ ಸರ್ಕಾರ ಹೇಳಿಲ್ಲ.
ಎಸ್
ಮತ್ತು ಇವತ್ತು ಲ್ಯಾಂಡ್ ಆರ್ಮಿದು ಬಿಲ್ ಸಿಕ್ಕಿಲ್ಲ ಅಂತೇಳಿ ಒಬ್ಬರು ಆತ್ಮಹತ್ಯೆ ಮಾಡ್ಕೋತಾರೆ, ಇನ್ನೊಬ್ಬರು ಕಾಂಟ್ರಾಕ್ಟ್ರು.
ಕಾಂಟ್ರಾಕ್ಟರ್ ಮಾಡಿ.
ಈ ಸರ್ಕಾರ ಕಿಂಚಿತ್ತು ಏನಾರ ಅಧಿಕಾರಿಗಳ ಬಗ್ಗೆದಾಗ ಅಥವಾ ಈ ಕಾಂಟ್ರಾಕ್ಟ್ರ್ ಬಗ್ಗೆದಾಗ ಇವತ್ತು ಲೆಕ್ಕ ಇದ್ದರೆ ಇವತ್ತು ಇಮ್ಮಿಡಿಯೇಟು ಇದಕ್ಕೆ ಎನ್ಕ್ವೈರಿ ಕೂಡಿಸ್ಬೇಕು. ಮತ್ತು ಎಲ್ಲೇ ಯಾವುದೇ ಡಿಪಾರ್ಟ್ಮೆಂಟ್ ಕಾಂಟ್ರಾಕ್ಟ್ರುಗಳು ಮತ್ತೆ ಆತ್ಮಹತ್ಯೆ ಮಾಡ್ಕೊಳ್ದಂಗೆ ಅವ್ರು ಇದ್ದಿಂದ ಇಲ್ದೆಲ್ಲ ಬಿಲ್ಲು ಇಮ್ಮಿಡಿಯೇಟ್ ಕೊಡಬೇಕು, ಆ ಕೆಲಸ ಮಾಡಬೇಕು. ಬರೀ ಹರಾಸ್ಮೆಂಟು. ಮೊದಲೇ ಈ ಸರ್ಕಾರ ಟ್ರಾನ್ಸ್ಫರ್ದಲ್ಲಿ ಕೆಟ್ಟ ಹೆಸರು ತಗೊಂಡು ಇವತ್ತು ಎಲ್ಲ ಒಂದು ಇದು ಆಗಿತ್ತು, ಡೆವಲಪ್ಮೆಂಟೆಲ್ಲ ಝೀರೋ ಇದೆ. ಇಂಥದ್ರಲ್ಲಿ ಇವತ್ತು ಈ ಸರ್ಕಾರ ಈ ರಿಸಲ್ಟ್ ಮೇಲೆ ಗೊತ್ತಾಗುತ್ತೆ ಇವತ್ತು ಯಾವ ದಿಕ್ ದಿಕ್ಕಲ್ಲಿ ಹೋಗ್ತಾ ಇದೆ ಅಂತೇಳಿ. ಮತ್ತು ತಮ್ಮ ಮುಖಾಂತರ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ಳಿ. ಯಾರೇ ಕೆರ್ಲಕ್ಕ, ಯಾವ ಸಚಿವರು ಯಾಕಿರ್ಲಕ್ಕ, ಯಾರೇ ಕೆರ್ಲಕ್ಕ, ಯಾವ ಅಧಿಕಾರಿಗಳು ಯಾಕಿರ್ಲಕ್ಕ, ಎಲ್ಲೋ ಒಂದು ರೀತಿಯಿಂದ ಇದು ಕೇರ್ಲೆಸ್ ಮಾಡೋದು ಬೇಡ. ಇವತ್ತು ಜನ ನೋಡ್ತಾ ಇದ್ದಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.